ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ದಿನಾಂಕ ನಿಗದಿಯಾಗಿತ್ತು. ನಮ್ಮ ಚುನಾವಣಾಧಿಕಾರಿಯಾದಂಥ ಬಿ.ಆರ್. ಶಿವಶಂಕರ್ ಅವರು ಸುಮಾರು ಒಂದು ತಿಂಗಳಿಂದ ಈ ಚುನಾವಣೆಯನ್ನು ತುಂಬ ನಾಜೂಕಾಗಿ ಜವಾಬ್ದಾರಿಯಿಂದ ಮಾಡ್ಕೊಂಡು ಬಂದು ಈ ಚುನಾವಣೆಯನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ, ನಡೆಸ್ಕೊಟ್ಟಿದ್ದಾರೆ. ಇವತ್ತು ಅಧ್ಯಕ್ಷರಾಗಿ ಸರ್ವಸಮ್ಮತದ ಅಭ್ಯರ್ಥಿಯಾಗಿ ನಮ್ಮ ಮಾನ್ಯ ಗಂಗಿರೆಡ್ಡಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಲು ಬಯಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಯುವ ನಾಯಕರಾದಂಥ ಎಂ.ಎಸ್. ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಇವರ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ನಾಯಕರಿಗೂ ಎಲ್ಲರಿಗೂ ಧನ್ಯವಾದಗಳಂತ ಅವ್ರಿಗೂ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀನಿ. ಈ ಒಂದು ಚುನಾವಣೆ ನಿರ್ದೇಶಕ ಚುನಾವಣೆಯಿಂದ ಹಿಡಿದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಂದ ಹಿಡಿದು ಇವತ್ತು ಅಧ್ಯಕ್ಷ ಚುನಾವಣೆವರೆಗೂ ತುಂಬಾ ನಾಜೂಕಾಗಿ, ತುಂಬಾ ಜವಾಬ್ದಾರಿಯಾಗಿ, ಯಾರಿಗೆ ಎಲ್ಲೇ ಒಂದು ಸಮಸ್ಯೆ ಇಲ್ದಿರ ನಮ್ಮ ಬ್ಯಾಂಕನ್ನ ಉಳ್ಸೋಕ್ಕೋಸ್ಕರ, ಬೆಳೆಸೋಕ್ಕೋಸ್ಕರ ನಮ್ಮ ಬಿ.ಆರ್. ಶಿವಶಂಕರ್ ಅವರು ಇವರು ಯಶಸ್ವಿಯಾಗಿ ಒಂದು ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಬಯಸ್ತೇನೆ. ಈ ಒಂದು ಚುನಾವಣೆಗೆ ಸಹಕರಿಸಿದಂತ ಮುಳಬಾಗಿಲು ತಾಲೂಕಿನ ಎಲ್ಲ ಮತಬಾಂಧವರು, ಎಲ್ಲ ರೈತರು, ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಕರಿಸಿದಂತ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಈ ಅವಿರೋಧ ಆಯ್ಕೆಗೆ ಸಹಕರಿಸಿದಂತ ಎಲ್ಲ ಎಲ್ಲ ವಿರೋಧ ಪಕ್ಷದ ಎಲ್ಲ ಮುಖಂಡರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.